ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಪೊಲೀಸರು ರಾಜಕಾರಣಿಗಳ ಗುಲಾಮರಾಗಬೇಡಿ, ಮಾಜಿ ಶಾಸಕ ಪಿ ರಾಜೀವ್ ಹೇಳಿಕೆ. ಹೌದು ವೀಕ್ಷಕರೇ, ಕಾಯ್ದೆ ಕಾನೂನುಗಳು ಲಕ್ಷ್ಮಣ್ ಸವದಿ ಕೈಗೊಂಬೆನಾ? ಪೊಲೀಸರು ರಾಜಕಾರಣಿಗಳ ಗುಲಾಮರಾಗಬೇಡಿ ಎಂದು ಮಾಜಿ ಶಾಸಕ ಪಿ ರಾಜೀವ್ ಪೊಲೀಸರ ಮೇಲೆ ವಾಗ್ದಾಳಿ ನಡೆಸಿದರು. ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪಿ ರಾಜೀವ್ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿಯ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಪಿ ರಾಜೀವ್ Bjp ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮೊದಲ ಬಾರಿಗೆ ಮುಗಳಖೋಡ ಪಟ್ಟಣಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ದಾಂಧಲೆ ಮಾಡಿದ ಆರೋಪದಡಿ ಹಾರುಗೇರಿ ಪುರಸಭೆ ಸದಸ್ಯ ರವಿ ಟಕ್ಕನ್ನವರ್ ಅವರನ್ನು ಹಾರುಗೇರಿ ಪೊಲೀಸ್ ಠಾಣೆಗೆ ಕರೆತಂದು ವಿಚಾರಣೆ ನೆಪದಲ್ಲಿ ಠಾಣೆಯಲ್ಲಿ ಕೂಡಿಸಿದ್ದಾರೆ. ಅಲ್ಲದೆ ನಿನ್ನನ್ನು ಬಿಡಿಸಬೇಕಾದರೆ ಲಕ್ಷ್ಮಣ್ ಸವದಿಯವರ ಮನೆಗೆ ಹೋಗಿ ಕ್ಷಮೆ ಕೇಳು ಅಂತ ಪೊಲೀಸರು ಒತ್ತಾಯ ಮಾಡಿದ್ದಾರೆ ಎನ್ನುವ ಆರೋಪದಡಿ ಠಾಣೆ ಪಿಎಸ್ಐ ಹಾಗೂ ಸಿಪಿಐ ಅವರಿಗೆ ಮಾಜಿ ಶಾಸಕ ಪಿ ರಾಜು ಕ್ಲಾಸ್ ತೆಗೆದುಕೊಂಡರು. ಪೊಲೀಸರಿಗೆ ಕ್ಲಾಸ್ ತೆಗೆದುಕೊಳ್ಳುವ ಭರದಲ್ಲಿ ಪೊಲೀಸ್ ಇಲಾಖೆಗೆ ತಾಕತ್ ಇದ್ರೆ ಎಂದು ಬೆರಳು ಮಾಡಿ ತೋರಿಸಿದ್ದು ಕೊಂಚ ಮುಜುಗರದ ಸಂಗತಿಯಾಗಿತ್ತು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ರಾಯಬಾಗದಿಂದ ವರದಿಗಾರರು ಸಂಜು ಬ್ಯಾಕುಡೆ.
ಸಬ್ ಇನ್ಸ್ಪೆಕ್ಟರ್ ಯಾವ ಆಧಾರದ ಮೇಲೆ ನೀವು ಹೋಗಿ ಲಕ್ಷ್ಮಣ ಸವದಿ ಅವರನ್ನ ಭೇಟಿ ಮಾಡಿ ಬನ್ನಿ ಅಂತ ಹೇಳಿ ಸ್ಟೇಷನ್ ಇಂದ ಅವ್ರ ಮನೆಗೆ ಕಳಿಸ್ತಾನೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎನ್ಕ್ವೈರಿ ಆಗಬೇಕು. ರವಿ ಠಕ್ಕಣ್ಣವರ್ ಅನ್ನುವಂತಹ ಕೌನ್ಸಿಲರ್ನ ಕರ್ಕೊಂಡು ಬಂದು ಕೂರಿಸಿದ್ದು ಯಾವ ಆಧಾರದ ಮೇಲೆ, ಅವನನ್ನ ಇನ್ನೊಬ್ಬ ಪೊಲಿಟಿಷಿಯನ್ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಹೋಗಿ ಬಗೆಹರಿಸ್ಕೊ ಅಂತ ಹೇಳಿ ಕಳಿಸಿದ್ದು ಯಾವ ಆಧಾರದ ಮೇಲೆ, ಇದನ್ನ ಎನ್ಕ್ವೈರಿ ಮಾಡಬೇಕು. ಅಮಾಯಕರ ಮೇಲೆ ಈ ತರ ತೊಂದರೆ ಕೊಡೋದನ್ನ ಈ ಸ್ಟೇಷನ್ ನಿಲ್ಲಿಸಬೇಕು, ಅದಕ್ಕೆ ಕ್ರಮ ವಹಿಸಬೇಕು ಅಂತ ಹೇಳಿ ಎಸ್ ಪಿ Belagavi ಗೆ, ಡಿಜಿ ಅಂಡ್ I G ಕರ್ನಾಟಕಕ್ಕೆ ನಾನು ಒತ್ತಾಯ ಮಾಡ್ತೇನೆ.
ಸರ್, ಇವಾಗ ಒಬ್ರು ಹೇಳಿದ್ರು.
ಸ್ಟೇಷನ್ ಇರುವಂತದ್ದು ಎಲ್ಲರಿಗೂ ನ್ಯಾಯವನ್ನ ಕೊಡೋದು. ಪೊಲೀಸ್ ಸ್ಟೇಷನ್ ಇನ್ನೊಬ್ಬರ ಕೈಗೊಂಬೆ ಅಲ್ಲ. ಹಾಗಾಗಿ ಕಾಂಗ್ರೆಸ್ಸಿನ ಏಜೆಂಟ್ರಂತೆ ಯಾವ ಪೊಲೀಸರು ಕೂಡ ಕೆಲಸ ಮಾಡಬಾರದು ಅಂತ ಹೇಳಿ ನಾನು ಅವರಿಗೆ ಸೂಚನೆಯನ್ನು ಕೂಡ ಕೊಡ್ತಾನೆ, ಒತ್ತಾಯವನ್ನು ಕೂಡ ಮಾಡ್ತಾನೆ.